ಹನುಮಂತನ ಮದುವೆಗೆ ಸ್ಪೆಷಲ್ ಆಗಿ ಒಂದು ಚಿನ್ನದ ಸರವನ್ನ ಗಿಫ್ಟ್ ಆಗಿ ಕೊಟ್ಟ ಧನರಾಜ್ ಆಚಾರ್. ಸೊ ಬನ್ನಿ, ಈ ಒಂದು ವಿಡಿಯೋವನ್ನು ನೋಡ್ಕೊಂಬರೋಣ. ಈ ವಿಡಿಯೋ ನೋಡೋಕೆ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರ, ಬಿಗ್ ಬಾಸ್ ಮನೆಯಲ್ಲಿ ಸಂಡೇ ಸ್ಪೆಷಲ್ ಕ್ಲಾಸ್ ಸ್ಟಾರ್ಟ್ ಆಯಿತು. ಕಿಚ್ಚ ಸುದೀಪ್ ಎಂಟ್ರಿ ಕೊಡ್ತಿದ್ದಂತೆ ಎಲ್ಲರಿಗೂ ಖುಷಿಯಾಗಿ ನಗಿಸಿ ಮತ್ತೊಮ್ಮೆ ಈ ಒಂದು ಎಪಿಸೋಡ್ಗೆ ಮತ್ತೊಂದು ಎಂಟರ್ಟೈನ್ಮೆಂಟ್ ಅನ್ನು ಕೊಟ್ಟರು. ಇದಾದ ಬಳಿಕ ಹೊಸ ವರ್ಷ ಇನ್ನೇನು ಸ್ಟಾರ್ಟ್ ಆಯಿತು ವೀಕ್ಷಕರೇ. ಈ ಹೊಸ ವರ್ಷಕ್ಕೆ ಸಂಬಂಧಪಟ್ಟಂತೆ ತಮ್ಮ ತಮ್ಮ ಪರ್ಸನಲ್ ವಸ್ತುವನ್ನು ನಿಮಗೆ ಇಷ್ಟ ಆದ ವ್ಯಕ್ತಿಗಳಿಗೆ ಕೊಡಬೇಕು ಅಂದರೆ ಈ ಒಂದು ಗಿಫ್ಟ್ಗಳನ್ನು ಕೊಡಿ ಅನ್ನೋದು ಬಿಗ್ ಬಾಸ್ನ ಕಿಚ್ಚ ಸುದೀಪ್ ಅವರು ಕೊಟ್ಟ ಒಂದು ಟಾಸ್ಕ್. ಈ ಒಂದು ಟಾಸ್ಕ್ನಲ್ಲಿ ಎಲ್ಲರೂ ಒಬ್ಬೊಬ್ಬರು ಸ್ಪರ್ಧಿಗೆ ಕೂಡ ಗಿಫ್ಟನ್ನು ಕೊಟ್ಟು ತಮ್ಮ ಮನದಾಳದ ಮಾತುಗಳನ್ನು ಹಂಚಿಕೊಂಡ್ರು. ಸೊ ಇದರಲ್ಲಿ ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಅವರ ಒಂದು ಗಿಫ್ಟ್ ಹೈಲೈಟ್ ಆಗಿದ್ದು, ಇದೀಗ ಕಿಚ್ಚ ಸುದೀಪ್ ಅವರಿಬ್ಬರ ಈ ಒಂದು ಜೋಡಿಯನ್ನು ನೋಡಿ ನಕ್ಕಿ ನಲಿದಿದ್ದಾರೆ. ಸೊ ಅದಲ್ಲದೆ ತ್ರಿವಿಕ್ರಮ್ ಅದಾದ ಬಳಿಕ ಇದೀಗ ಹನುಮಂತನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹನುಮಂತಣ್ಣ ಮತ್ತು ಧನರಾಜ್ ಇಬ್ಬರಿಗಿಬ್ಬರು ಗಿಫ್ಟ್ಗಳನ್ನು ಕೊಡ್ಕೊಂಡ್ರೆ ಧನರಾಜ್ ಆಚಾರ್ ಅವರು ಸ್ಪೆಷಲ್ ಆಗಿ ಗಿಫ್ಟ್ಗಳನ್ನು ಕೊಟ್ಟಿದ್ದಾರೆ. ಹೌದು, ಹನುಮಂತನನ್ನು ಬಿಗ್ ಬಾಸ್ ಮನೆಯಿಂದ ಆಚೆ ಹೋದ್ಮೇಲೆ ಮದುವೆ ಆಗುವ ಸುದ್ದಿ ಕೂಡ ಅವರೇ ಬಹಿರಂಗವಾಗಿ ತಿಳಿಸಿದ್ದಾರೆ. ಹನುಮಂತಣ್ಣನ ಮದುವೆಗೆ ನನ್ನ ಒಂದು ಚಿಕ್ಕ ಉಡುಗೊರೆ ಅಂತ ತನ್ನ ಸರದ ಚಿನ್ನದ ಸರವನ್ನ ಗಿಫ್ಟ್ ಆಗಿ ಕೊಟ್ಟು ಇದೀಗ ಗೆಳೆಯನಿಗೆ ಇಪ್ಪತ್ತ ಐದಕ್ಕೆ ಹೊಸ ವರ್ಷದ ಒಂದು ಒಳ್ಳೆಯ ಜೀವನ ನಡೆಸಲಿ, ಒಳ್ಳೆಯ ಜೀವನ ಸಕ್ಸಸ್ ಆಗಲಿ, ಒಳ್ಳೆಯ ತುಂಬ ಚೆನ್ನಾಗಿ ಇನ್ನೂ ಎತ್ತರಕ್ಕೆ ಬೆಳೀಲಿ ಅನ್ನುವ ಆಶೀರ್ವಾದವನ್ನು ಗೆಳೆಯ ಕುಚುಕು ಧನರಾಜ್ ಆಚಾರ್ ಅವರು ಕೊಟ್ಟಿದ್ದಾರೆ ವೀಕ್ಷಕರು. ಹನುಮಂತ ಹಾಗೂ ಧನರಾಜ್ ಆಚಾರ ಅವರ ಸ್ನೇಹಕ್ಕೆ ಅನೇಕ ಜನರು ಚಪ್ಪಾಳೆ ಮೂಲಕ ಚಪ್ಪಾಳೆ ಮೂಲಕ ಇವರನ್ನ ಆಶೀರ್ವದಿಸಿದ್ದಾರೆ. ಸೊ ಅಷ್ಟರ ಮಟ್ಟಿಗೆ ಇವರ ಸ್ನೇಹ ಇದೆ. ಸೊ ಯಾವುದಕ್ಕೂ ಎಲ್ಲದರಲ್ಲೂ ಎಲ್ಲ ವಿಷಯದಲ್ಲೂ ವಿಚಾರದಲ್ಲೂ ಕೂಡ ಸಪೋರ್ಟಿವ್ ಆಗಿರುವಂತಹ ಈ ಒಂದು ಕುಚುಕುಗಳು. ಸೊ ಇವತ್ತು ಕಿಚ್ಚ ಸುದೀಪ್ ಅವರು ಕೊಡಿಸಿದಂತಹ ಹನುಮಂತನ ಒಂದು ಪಂಚೆ ಶರ್ಟನ್ನು ಧನರಾಜ್ ಆಚಾರ್ ಅವರಿಗೆ ಕೊಟ್ಟಿತ್ತು. ಹಾಗೆ ಧನರಾಜ್ ಆಚಾರ್ ಅವರು ಹನುಮಂತನಿಗೆ ಚಿನ್ನದ ಸರದ ಒಂದು ಪ ಕೊಟ್ಟು ಗಿಫ್ಟ್ಗಳನ್ನು ಕೊಟ್ಟು ಇದೀಗ ಶುಭ ಕೋರಿದ್ದು ನಿಜಕ್ಕೂ ಸ್ಪೆಷಲ್ ಆಗಿತ್ತು. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ದಯಮಾಡಿ ದಯಮಾಡಿ ತಿಳಿಸಿ ವೀಕ್ಷಕರೇ. ಆದಷ್ಟು ಬೇಗ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.